ಆಗ್ಲೇ ಒಬ್ಬ ಕಲಾವಿದ ಆಗಕ್ ಸಾಧ್ಯ. ಫಸ್ಟ್ ಆಫ್ ಆಲ್ ಬರ್ತಾರೆ, ಅವ್ರು ಏನ್ ಪಾತ್ರ ಅಂತ ಕೇಳಲ್ಲ.
ಹ್ಮ್.
ಒಬ್ಬ ಕಲಾವಿದನಿಗೆ ಇನ್ವಾಲ್ವ್ಮೆಂಟ್ ಬೇಕು. ಡೈಲಾಗ್ ಅಂತೂ ನೋಡ್ಕೊಳ್ಳೋದೇ ಇಲ್ಲ. ಅದು ಈಗಿನ ಕಾಲದಲ್ಲಿ ಯಾರಿಗೂ ಇಲ್ಲ ಇನ್ವಾಲ್ವ್ಮೆಂಟ್. ಅಕಾರ ಹಕಾರಗಳು ತುಂಬಾ ತಪ್ಪಿರ್ತವೆ. ಹ್ಮ್
ಮ- ನೀವು ಮಾಡ್ತಾ ಇದ್ದಂತಹ ಚಿಕ್ಕ ಮಕ್ಕಳಲ್ಲಿ ಪಾತ್ರಕ್ಕೂ ಈಗ ಮಾಡ್ತಾ ಇರುವಂತಹ ಪಾತ್ರಕ್ಕೂ ನಿಮ್ಮ ಒಂದು ಅಂದ್ರೆ ಆಗ ಒಂದು ಕಲಾಕ್ಷೇತ್ರ ಬೇರೆ ರೀತಿ ಇತ್ತು, ಈಗಿನ ಒಂದು ಕಲಾಕ್ಷೇತ್ರವೇ ಬೇರೆ ರೀತಿ ಇದೆ.
ಖಂಡಿತ.
ಈ ಒಂದು ನಟ ನಟಿಯರಿಗೆ ಆಗಿರ್ಬೋದು ಅಥವಾ ಒಂದು ಆ, ಒಂದು ಸಮಾಜಕ್ಕೆ ನಿಮ್ಮ ಅನುಭವದ್ದು ಏನಾದ್ರು ಒಂದು ಮಾತುಗಳು ಹೇಳ್ಬೇಕು ಅಂತಂದ್ರೆ?
ನಾನು ಈಗಿನ ಜನರೇಷನ್ಗೆ, ನಾನು ಯುವ ಜನರಿಗೆ ಹೇಳೋದು ಒಂದೇ ಮಾತು, ನಾವು ಮೊದಲು ಪಾತ್ರ ಪಾತ್ರಧಾರಿಗಳಾಗ್ಬೇಕು. ಅಂದ್ರೆ ಆ ಪಾತ್ರ ಏನು, ಅದರ ನಡೆ ಏನು, ಅದರ ಮಾತುಕತೆ ಏನು, ಅದರ ಮಾತಿನ ಧಾಟಿ ಏನು, ಅದರ ಶೈಲಿ ಏನು, ಇದನ್ನ ನಾವು ನಮ್ಮಲ್ಲಿ ಅಳವಡಿಸ್ಕೋಬೇಕು. ಆಗ್ಲೇ ಒಬ್ಬ ಕಲಾವಿದ ಆಗಕ್ ಸಾಧ್ಯ. ಇಲ್ಲಾಂದ್ರೆ ಆಗಕ್ ಸಾಧ್ಯನೇ ಇಲ್ಲ. ಬೇಕಾ ಬಿಟ್ಟಿದೆ. ಈಗಿನ ಕಾಲದ ಮಕ್ಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಫಸ್ಟ್ ಆಫ್ ಆಲ್ ಬರ್ತಾರೆ, ಅವ್ರು ಏನ್ ಪಾತ್ರ ಅಂತ ಕೇಳಲ್ಲ, ಆಮೇಲೆ ಏನ್ ಸೀನ್ ಅಂತ ಕೇಳಲ್ಲ, ಡೈಲಾಗ್ ಅಂತೂ ನೋಡ್ಕೊಳ್ಳೋದೇ ಇಲ್ಲ. ಅಕಾರ ಹಕಾರಗಳು ತುಂಬಾ ತಪ್ಪಿರ್ತವೆ. ಇದು ಶೂಟಿಂಗ್ ಅಂತಂದ್ರೆ ನಮ್ದು ಕಟ್ ಮಾಡಿ ಕಟ್ ಮಾಡಿ ತಗೊಳ್ತಾರೆ.
ಹ್ಮ್.
ಅದನ್ನೇ ಒಂದ್ ಇಪ್ಪತ್ ಇಪ್ಪತ್ತೈದು ಟೇಕ್ ತಗೋತಾರೆ.
ಸಮಯನೂ ವೇಸ್ಟ್,
ಸಮಯ ವೇಸ್ಟು. ಆಮೇಲೆ ಇನ್ವಾಲ್ವ್ಮೆಂಟ್ ಇಲ್ಲ. ಒಬ್ಬ ಕಲಾವಿದನಿಗೆ ಇನ್ವಾಲ್ವ್ಮೆಂಟ್ ಬೇಕು.
ಹ್ಮ್. ಹ್ಮ್.
ಅದು ಈಗಿನ ಕಾಲದಲ್ಲಿ ಯಾರಿಗೂ ಇಲ್ಲ ಇನ್ವಾಲ್ವ್ಮೆಂಟ್. ಆ ನಾನು ಬರ್ತೀನಿ ಮಾಡ್ತೀನಿ, ಒಂದ್ ಅಹಂಕಾರದ ಮುದ್ದೆಗಳಾಗಿದ್ದಾರೆ ಅಂತಂದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಬೇಡ. ಅಹಂಕಾರ ಪಟ್ಟಷ್ಟು ನಿಮ್ಮ ಜೀವನ ಹಾಳಾಗತ್ತೆ.
ಖಂಡಿತ.
ಅಹ ನೀವೆಷ್ಟೇ ಮೇಲ್ ಹೋಗ್ರಿ, ಅಹಂಕಾರ ಮಾತ್ರ ಪಡ್ಬೇಡಿ. ಇದೆಲ್ರಿಗೂ ಹೇಳೋ ವಿಷಯ ನಾನಿದು. ಯಾಕಂದ್ರೆ ನೀನ್ ಜೀವನದಲ್ಲಿ ಅಹಂಕಾರ ಪಟ್ರೆ ಏನು ಸಾಧ್ಸಕ್ ಸಾಧ್ಯ ಇಲ್ಲ. ಅದು ಅಹಂಕಾರ ನಿನ್ನನ್ನು ಅಲ್ಲೇ ತುಳಿದು ಬಿಡುತ್ತೆ.
ಹ್ಮ್.
ನಿನ್ಗಿರ್ಬೋದು, ಓ ನಾನ್ ಮೆರಿತಾ ಇದ್ದೀನಿ ಅಂತ, ಬಟ್ ಅದು ನಿನ್ನಲ್ಲೇ ತುಳಿತಾ ಹೋಗುತ್ತದು. ಸೊ ಯಾವತ್ತು ಯಾರೇ ಆಗ್ಲಿ, ನಾನು ಎಲ್ರು ಪ್ರತಿಯೊಬ್ರು, ನಾ not only ನಮ್ಮ ಕಲಾವಿದರು ಅಂತ ಹೇಳಲ್ಲ, ಪ್ರತಿಯೊಬ್ಬ ಮನುಷ್ಯರಿಗೂ ನಾನು ಹೇಳೋದು, ಅಹಂಕಾರ ಪಡ್ಬೇಡಿ, ದಯವಿಟ್ಟು ಅಹಂಕಾರ ಪಡಬೇಡಿ.
ಹ್ಮ್.
ಅಹಂಕಾರ ನಿಮ್ಮನ್ನ ದುಃಖಕ್ಕೆ ಮೂಲ, ಅದನ್ನು ಗೊತ್ತಾಯ್ತಾ?
ಖಂಡಿತ.
ಅದಕ್ಕೆ ನೀವು ಯಾವತ್ತೂ ಅಹಂಕಾರ ಪಡಬೇಡಿ. ಸ್ವಾಭಿಮಾನ ಇರ್ಲಿ, ಆದ್ರೆ ಅಹಂಕಾರ ಬೇಡ.
ಹ್ಮ್.
ಸ್ವಾಭಿಮಾನಕ್ಕೂ ಅಹಂಕಾರಕ್ಕೂ ವ್ಯತ್ಯಾಸ ಇದೆ.
ಹ್ಮ್.
ಸ್ವಾಭಿಮಾನಕ್ಕೂ ಅಹಂಕಾರಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಆದ್ರಿಂದ ದಯವಿಟ್ಟು ಯಾರೂ ಅಹಂಕಾರ ಪಡಬೇಡಿ. ಅದರಿಂದ ನಿಮ್ಮ ಜೀವನನೇ ಹಾಳಾಗುತ್ತೆ.
ಖಂಡಿತ.
ಇದನ್ನ ನಾನು ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ಹೇಳೋದು ನಾನು, ದಯವಿಟ್ಟು. ಮತ್ತೆ ಒಬ್ಬ ಕಲಾವಿದ ಆದ್ಮೇಲೆ ನಿನ್ನ ಪಾತ್ರ ಏನು, ಆಮೇಲೆ ನೀನು ಅದ್ರಲ್ಲಿ ಹೆಂಗ್ ಇನ್ವಾಲ್ವ್ಮೆಂಟ್ ಆಗ್ಬೇಕು. ಆಮೇಲೆ ಒಬ್ಬ ಕಲಾವಿದ ಅಬ್ಸರ್ವೇಷನ್ ತುಂಬಾ ಮುಖ್ಯ. ಅಬ್ಸರ್ವೇಷನ್ನು, ಇಂಪ್ರೂವೈಸೇಷನ್ನು ನಮ್ಗೆ ಹೇಳ್ಕೊಡೋದೇ ಅದನ್ನ ಪಾಠಗಳನ್ನ.
ಹ್ಮ್.
ಇಂಪ್ರೂವೈಸೇಷನು, ಅಬ್ಸರ್ವೇಷನ್ನು, ಆಮೇಲಿಂದ ನಾವು ಇವಾಗ ಗಿವ್ ಅಂಡ್ ಟೇಕ್ ಅಂತೀವಿ ನಾವು. ಈಗ ನಾನು ನೀನು ಮಾತಾಡ್ತಿರ್ತೀವಿ, ಎಷ್ಟೋ ಜನ ಹುಡುಗಿರು ನಾನು ಮಾತಾಡ್ತಿದ್ರೆ ಸುಮ್ಮನೆ ನಿಂತಿರ್ತಾರೆ, ರಿಯಾಕ್ಟ್ ಮಾಡಲ್ಲ ನನ್ನ ಡೈಲಾಗ್ಗೆ.
ಹ್ಮ್. ನಿಜ.
ತುಂಬಾ ತಪ್ಪದು. ನಾನ್ ಮಾತಾಡ್ತಿದ್ರೆ ನನ್ನ ಡೈಲಾಗ್ಗೆ ಅವ್ರು ರಿಯಾಕ್ಟ್ ಮಾಡ್ಬೇಕು, ಮಾಡೋದಿಲ್ಲ ಅವರು.
ಇದೆಲ್ಲ ನೋ, ಯಾಕೆ ಎಷ್ಟು ಕೆಟ್ಟದಾಗ ಕಾಣುತ್ತೆ ಅಂದ್ರೆ ನಾವಲ್ಲಿ ಏನು ಹಾಡಾಡ್ತಾ ಇರ್ತೀವಿ ಇವರು.
ಅಂದ್ರೆ ಒಂದು ಭಾವನೆ ಇರೋದಿಲ್ಲ ಅದ್ರಲ್ಲಿ.
ಹಾ, ಯಾಕಂದ್ರೆ ಏನೋ ನನ್ಗೂ ಅದಕ್ಕೂ ನನ್ ಡೈಲಾಗ್ ಒಪ್ಸಾಯ್ತು, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ತರನೇ ನಿಂತಿರ್ತಾರೆ.
ಸಂಬಂಧ ಇಲ್ಲ ಅನ್ನೋ ತರ. ಹ್ಮ್.
ತಪ್ಪು, ಹಂಗ್ ಮಾಡ್ಬಾರ್ದು. ಆ ಗಿವ್ ಅಂಡ್ ಟೇಕ್ ಇದ್ರೇನೆ ಒಂದು ಸೀನಿಗಾಗ್ಲಿ ಒಂದು ಪಾತ್ರಕ್ಕಾಗ್ಲಿ ಒಂದು ಅರ್ಥ ಇರುತ್ತೆ, ಇಲ್ಲಾಂದ್ರೆ ಏನು ಅರ್ಥನೇ ಇರಲ್ಲ.
ಹ್ಮ್.
ಸೊ ಇದು ನನ್ನ ಯಂಗ್ಸ್ಟರ್ಸ್ ತುಂಬಾ ಹೇಳ್ತೀನಿ. ಮತ್ತೆ ಇನ್ವಾಲ್ವ್ಮೆಂಟ್, ಕಮಿಟ್ಮೆಂಟು, ಇವೆಲ್ಲ ಒಬ್ಬ ಕಲಾವಿದನಿಗಿದ್ರೆ ಒಳ್ಳೆ ಕಲಾವಿದ ಆಗಕ್ ಸಾಧ್ಯ.
ಹ್ಮ್. ಹ್ಮ್.
ಇವ್ಯಾವ್ದು ಇಲ್ಲ ಅಂದ್ರೆ ಏನು, ನೋ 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 ನೋ, ನಾನು ಒಪ್ಪದೇ ಇಲ್ಲ. ಮತ್ತೆ ಬರ್ತಾರೆ ಹೆಂಗೆ ಅಂದ್ರೆ ಗೀತಾ, ಡೈಲಾಗೇ ನೋಡ್ಕೊಳಲ್ಲ, ಡೈಲಾಗ್ ನೋಡ್ಕೊ ಸ್ಕ್ರಿಪ್ಟು ಕೇಳಲ್ಲ ಅವರು, ಸ್ಕ್ರಿಪ್ಟು ಕೇಳಲ್ಲ.
ಹ್ಮ್. ಹಾಗೆಲ್ಲ ನೀವು ಯಾವ ರೀತಿ ಮಾಡ್ತಾ ಇದ್ರಿ ಅಮ್ಮ?
ಈಗ್ಲೂ ನಾನು ಹೋದ ತಕ್ಷಣ ಫಸ್ಟ್ ಸ್ಕ್ರಿಪ್ಟೇ ಕೇಳೋದು ನಾನು.
ಹ್ಮ್.
ಆ ಸೀನ್ ಅವತ್ತೇನ್ ಸೀನೆ, ಹಿಂದಿನ ಹಿಂದೆ ಏನಾಗಿರುತ್ತೆ, ಮುಂದೆ ಏನಾಗುತ್ತೆ, ಇದೆಲ್ಲ ಕೇಳ್ಕೊಂಡೆ ನಾನು ಆ ಸೀನ್ ನೋಡಿ ಅದ್ರಲ್ಲೇ ನಾನು ಇನ್ವಾಲ್ವ್ ಆಗ್ತೀನಿ ನಾನು.
ಹ್ಮ್.
ಸೊ ಇದು ಯಾರು ಮಾಡ್ತಾ ಇಲ್ಲ ಈಗ.
ಅಂದ್ರೆ ಹಿಂದೆ ಏನಾಗಿದೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರೆ.
ಆಮೇಲೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಕೊಡಲ್ಲಮ್ಮ, ಯಾಕೆಂದ್ರೆ ಅದಕ್ಕೂ ಕಾರಣ ಇದೆ, ನಮ್ಮ ಆರ್ಟಿಸ್ಟ್ಗಳೇ ಕಾರಣ.
ಹ್ಮ್.
ನೋಡ್ತಾರಾ, ಹಾ ನೋಡ್ಬಿಟ್ಟು ನಂದು ಈ ಸೀನ್ ಮುಗೀತು, ಇನ್ನು ನಾನು ನೋಡ್ಬೋದಾ ಅಂತ ಕೇಳ್ತಾರೆ.
ಹ್ಮ್.
ತಪ್ಪಲ್ವ ನಮ್ಮ ಆರ್ಟಿಸ್ಟ್ ಅವ್ರದ್ದು ತಪ್ಪು.
ಹ್ಮ್.
ಅದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಸ್ಕ್ರಿಪ್ಟೇ ಕೊಡಲ್ಲ, ಬೇಕಾದವರಿಗೂ ಕೊಡೋದಿಲ್ಲ ಸ್ಕ್ರಿಪ್ಟ್.
ಹ್ಮ್.
ಈ ತರ ಎಲ್ಲ ಹೆಂಗೆ ಅಂತಂದ್ರೆ, ಅಯ್ಯೋ ದೇವಾ, ನನ್ ನಾನು ಅಪ್ಪ ಗೋಗರಿತೀನಪ್ಪ, ನಾನು ಎಷ್ಟ್ ಸೀನ್ ಇದೆ ಕೇಳಲ್ಲ ಕಣ್ರೋ, ಆ ಸೀನಲ್ಲಿ ಏನಿದೆ ನೋಡ್ಕೋಬೇಕು ಕೊಡ್ರೋ ಅಂತ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳ್ತಾ ಇರ್ತೀನಿ.
ಹ್ಮ್.
ಅವಾಗ ಅವ್ರು ತಂದ್, ಇವಾಗ ಅಂತೂ ಎಲ್ಲ ರೂಢಿ ಆಗೋಗ್ಬಿಟ್ಟಿದೆ. ಓ ಸುಂದರಮ್ಮ ಇದ್ರು ಅಂತಂದ್ರೆ ಬಂದ್ ಅಷ್ಟು ಬಂಚ್ ತಂದು ಕೊಟ್ಬಿಡ್ತಾರೆ, ಅವತ್ತು ಆಗೋದೆಲ್ಲ ಬಂಚ್ ಕೊಡ್ತಾರೆ. ನಾ ಎಲ್ಲ ಗ್ಲಾನ್ಸ್ ಮಾಡಿ ಎಷ್ಟೋ ಜನ ಎಷ್ಟೋ ಸತಿ ಹೆಂಗಾಗಿದೆ ಅಂತಂದ್ರೆ ಎಷ್ಟೋ ಸೀನ್ಗಳನ್ನ ಮರ್ತ್ಬಿಟ್ಟಿದ್ದಾರೆ, ನಾನು ಜ್ಞಾಪಿಸಿದೀನಿ ಈ ಸೀನ್ ಇತ್ತಲ್ಲ ಮಾಡಲ್ವಾ ಅಂತ, ಈ ತರ ನಾನು ಜ್ಞಾಪಿಸಿದೀನಿ.
ಹ್ಮ್. ಹ್ಮ್. ಹ್ಮ್.
ಹಿಂಗಾಗಿ ನಾ ಫಸ್ಟ್ ಸೀನ್ ಓದೋದ್ ಕಲೀಲಿ ಮಕ್ಳು.
ಹ್ಮ್.
ಸೀನ್ ಓದಿ ಅದ್ರ ಡೈಲಾಗ್ನ ಅರ್ಥ ಮಾಡ್ಕೊಳ್ಳಿ. ಡೈಲಾಗ್ ಅರ್ಥ ಮಾಡ್ಕೊಳ್ದಲೆ ಎತ್ತು ಉಚ್ಚ ಇದ್ದಂಗೆ ಇರುತ್ತೆ ಡೈಲಾಗ್ ಹೇಳೋದು, ಏನ್ ಚೆನ್ನಾಗಿರುತ್ತೆ.
ಹ್ಮ್. ಹೌದು.
ಅದಕ್ಕೊಂದು ಭಾವನೆ ಕೊಡ್ಬೇಕಲ್ವಾ ಡೈಲಾಗಿಗೆ, ಅದಕ್ಕೆ ಒಂದು ಅದರದೇ ಆದ ಒಂದು ಒತ್ತುಗಳಿರುತ್ತೆ, ಕಾಮಗಳಿರುತ್ತೆ, ಅದನ್ನು ಹೇಳ್ಬೇಕಲ್ವಾ.
ಹೌದು.
ಹ್ಮ್, ಅವ್ಯಾವ್ದು ಹೇಳೋದಿಲ್ಲ, ಏನೋ ಒಂದು ಡೈಲಾಗ್ ಕೊಟ್ಟಿದ್ದಾರೆ ಅದು ಒಪ್ಪಿಸ್ಬಿಡ್ಬೇಕಷ್ಟೆ.
ಹ್ಮ್.
ಅದಕ್ಕೊಂದು ಭಾವನೆ ಕೊಡ್ಲಿಲ್ಲ ಅಂದ್ರೆ ಹೆಂಗ ಅರ್ಥ?
ಹೌದು.